ರೈತರು ಕೂಡ ಅಥವಾ ಕರ್ನಾಟಕ ರಾಜ್ಯದಲ್ಲಿಲ್ಲೇ ಸನ್ಮಾನ ದೇವಗಳು ಜರು ಮಾಜಿ ಪ್ರಧಾನಮಂತ್ರಿಗಳ ತೆಗೆದು ಅಭ್ಯರ್ಥಿಗಳಾಗಿ ವಿ ಸೋಮಣ್ಣ ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಮೈತ್ರಿಯ ಅಭ್ಯರ್ಥಿಯಾಗಿದ್ದಾರೆ ಅವರ ಪರವಾಗಿ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ அத்திய உத்தியமாதிரி கலச நிர்வாக மாத சன்மான் விஜயேந்திர அவர் இது ஜனப்பிய சாசனத்தை ಹಿರಿಯಾಗಿರ್ತಕ್ಕಂಥ ಬಸವಾಜ್ ಅವರು ಅದೇ ರೀತಿಯಲ್ಲಿ ಮಾಜಿ ಸಚಿವರು ಶಾಸಕ ಮಿತ್ರರು ಆಗಿರ್ತಕ್ಕಂಥ ಗೋಪಾಯನವರು ಸಹ ಈ ವೇದಿಕೆ ನೀಡಿದ್ದಾರೆ ನಮ್ಮ ಜಿಲ್ಲಾಡಳಿತದ ಅಧ್ಯಕ್ಷರು ಮತ್ತು ಅಲ್ವೇ ಕಾರ್ಯಕ್ರಮದಲ್ಲಿ ವೇದಿಕೆ ನೀಡಿದ್ದಾರೆ ಜೊತೆಗೆ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ చిన్న విధానసభా క్షేత్ర ఎల్ తాను యువక స్నేహితులు ఈ సభసి సోమణి తమ ఆశీర్వదిన ఈ సభ్యులు ప్రథమ వారి నిల్గే గౌరవ పూర్వంతో వందన సీ బయస్ ಈಗಾಗಲೇ ವಿಜೇಂದ್ರ ಅವರ ಹಲವಾರು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಸುರೇಶ್ ಬಾಬು ಅವರು ಮಾತನಾಡ್ತಾ ಸಂದರ್ಭದಲ್ಲಿ Thank uh -huh. ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ದೇಶದ ಒಂದು ಭದ್ರತೆಯ ದೃಷ್ಟಿಯಿಂದ ಇವತ್ತು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳು ಆಗಲೇಬೇಕು ಅಂತಕ್ಕಂಥ ಒಂದು ವಾತಾವರಣ ಇಡೀ ದೇಶದಲ್ಲಿ ನಾವು ಕಾಣ್ತಾ ಇದ್ದೇವೆ ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲೂ ಎಲ್ಲರ ಒಂದು ಭಾವನೆಗಳು ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ನ ಒಂದು ಮೈತ್ರಿಯ ಒಂದು ಒಳಪಡಿಗೆಯಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗಲಿಕ್ಕೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಜೆಡಿಎಸ್ ಮತ್ತು ಬಿಜೆಪಿಗೆ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅಂತ ವಿಶ್ವಾಸವನ್ನ ಅತ್ಯಂತ ಸೌಮ್ಯ ಸ್ವಭಾವದ ಗುಣವನ್ನೇ ಹೊಂದಿದ್ದಾರೆ ಸುರೇಶ್ ಬಾಬು ಅವರು ಈ ಒಂದು ಸಾಲಗಿನ ಅಭಿವೃದ್ಧಿ ಬಹಳ ದೊಡ್ಡ ಪಟ್ಟ ಆಗಿದೆ ಹಳ್ಳಿಗಳಲ್ಲಿ ಮತ್ತು ನಮ್ಮ ರೈತರು ಅದು ವೀರಶೈವ ಸಮಾಜ ಇರಲಿ ಕನ್ನಡ ಸಮಾಜ ಇರಲಿ ಎಲ್ಲ ಸಮಾಜಗಳಲ್ಲಿ ಒಂದು ಕೃಷಿಯನ್ನು ಮಾಡಬೇಕಾದ್ರೆ ಮಳೆಯ ಆಧಾರದ ಮೇಲೆ ಕೃಷಿಯನ್ನು ಮಾಡ್ತಕ್ಕಂಥ ಏನಿದ್ದೀವಿ ಈ ವರ್ಷ ರೈತರು ಬೆಳೆದಂತ ಒಂದು ರಾಗಿ ಬೆಳೆ ಸಹ ಇವತ್ತು ನಿಮ್ಮ ರೈತರು ದೋರಕಲಿದೆ ನಮ್ಮ ರೈತರು ಸಂಕಷ್ಟಕ್ಕೊಳಗಾಗಿದ್ದಾರೆ ಬೆಂಬಲ ಬೆಲೆಯನ್ನ ಕೊಟ್ಟು ಖರೀದಿ ಮಾಡ್ತಕ್ಕಂಥದ್ದು ಸರಿಯಾದ ರೀತಿ ನಡೆಯಲಿಲ್ಲ ಅದರ ಜೊತೆಗೆ ಕುಡಿಯುವ ನೀರಿನ ಸಮಸ್ಯೆಗಳು ಹಳ್ಳಿ ಹಳ್ಳಿಗಳಲ್ಲಿ ಬರಗಾಲವನ್ನು ಕಾಣ್ತಾ ಇದ್ದಾವೆ ನೆರವಿನ ಕೊರತೆಯನ್ನ ಕಾಣ್ತಾ ಇದ್ದಾವೆ ಆದರೂ ಸಹ ಈ ಒಂದು ಸರ್ಕಾರದಲ್ಲಿ ಗ್ರಾಮೀಣ ಪ್ರದೇಶ ನನ್ನ ರೈತ ಬಂಧುಗಳ ಬದುಕಿಗೆ ಯಾವೊಂದು ಮಟ್ಟದಲ್ಲಿ ರೈತ ಬದುಕನ್ನು ಹೋಲಿಸಲಿಕ್ಕೆ ಸರ್ಕಾರದಿಂದ ನೆರವುಗಳನ್ನು ಕೊಡಬೇಕಾಗಿತ್ತು ಆ ನೆರವುಗಳು ಈ ಸರ್ಕಾರದಲ್ಲಿ ಕಾಣ್ತಾ ಇಲ್ಲ ಹಿಡಿಯುವ ಕಾಯಿಗಳು ಬೇಕು ಮಕ್ಕಳು ಸಿ ಇ ಸಿಟಿ ಎಸ್ ನಮ್ಮ ಬಿ ಗೆ ಪಾಸ್ ಮಾಡಲಿ ಅಂತ ಬಡ ಗುಟ್ಟಿನ ಮಕ್ಕಳು ಡಾಕ್ಟರ್ ಆಗಬೇಕು ಅಂದ್ರೆ ಇಂಜಿನಿಯರ್ ಆಗ್ಬೇಕು ಅಂದ್ರೆ ಹಣದ ಅನ್ನ ಕೊರತೆ ಇದೆ ಆರ್ಥಿಕ ಮಕ್ಕಳು ಇವತ್ತು ವಿದ್ಯುತ್ ಶಕ್ತಿಯನ್ನ ಏಳು ಗಂಟೆಗೆ ನಿರಂತರವಾಗಿ ರೈತರು ಕೊಡ್ತೀವಿ ಅಂತ ಹೇಳಿ ಹದಿನೆಂಟು ಹನ್ನೆರಡು ಸಹಾಯ ವಿದ್ಯುತ್ ಶಕ್ತಿ ದೊರಕ ಇರತಕ್ಕಂಥ ಅವರ ಬರಗಾಲಕ್ಕೆ ಒಳಗಾಗಿರ್ತಕ್ಕಂಥ ನಮ್ಮ ರೈತರಿಗೆ ಪರಿಹಾರ ಕೊಡಬೇಕು ಅಂದಾಗ ಎಕ್ತರಿಗೆ ಕೇವಲ ಎರಡು ಸಾವಿರ ರೂಪಾಯಿಗಳನ್ನು ಕೊಟ್ಟರೆ ನೀವು ಬಡಬೇಕಾದ ಬೆಳೆ ನಷ್ಟಕ್ಕೆ ಆ ಎರಡು ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತಕ್ಕಂಥದನ್ನ ಬಹುಶಃ ನಿಧಿಯನ್ನು ಹೋಗಿದೆ ಪೇಪರ್ ಅಡ್ವೈಸ್ಮೆಂಟ್ಗೆ ಮುನ್ನೂರು ಕೋಟಿ ಖರ್ಚು ಮಾಡಿದ್ದಾರೆ ಸುಮಾರು ಎಂಬತ್ತೈದು ಒಂಬತ್ತು ಲಕ್ಷ ರೈತ ಕುಟುಂಬಗಳ ಈ ಒಂದು ಪರಿಹಾರ ಕೊಡಲಿಕ್ಕೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಆರ್ನೂರು ಕೋಟಿ ಬಿಡುಗಡೆ ಮಾಡ್ತಾರೆ ಆ ಆರ್ನೂರು ಕೋಟಿಗೆ ಕೇಂದ್ರ ಸರ್ಕಾರದ್ದು ಸುಮಾರು ಐನೂರು ಐನೂರ ಐವತ್ತು ಕೋಟಿ ಕೊಟ್ಟರೆ ಇನ್ನೂರು ಇನ್ನೂರು ಕೋಟಿ ಕೊಟ್ಟಿದ್ದಾರೆ ಇನ್ನು ರೈತರ ಬಗ್ಗೆ ಇರ್ತಕ್ಕಂಥ ಸರ್ಕಾರದ ಏನು ಒಂದು ಗೌರವ ಯೋಜನೆ ಮಾಡಿದ್ದಾರೆ ಅನ್ನೋದನ್ನು ಯೋಜನೆ ಮಾಡಿ ಅದಷ್ಟೇ ಅಲ್ಲ ಇವತ್ತು ಐದು ಗ್ಯಾರಂಟಿಗಳ ಬಗ್ಗೆ ಏನು ಪ್ರಚಾರ ಮಾಡ್ತಾ ಇದ್ದಾರೆ ಆ ಐದು ಗ್ಯಾರಂಟಿ ಕೊಡಲಿಕ್ಕೆ ಒಂದು ಲಕ್ಷದ ಐದು ಸಾವಿರ ರೂಪಾಯಿ ಸಾಲ ಮಾಡಿದ್ದಾರೆ ಸಾಯಂಕಾಲ ಆಯ್ತು ಮದ್ಯ ಕಡೆ ಹೋಗಿ ಒಂದು ವಾಟರ್ ಮಾಡಲು ಕಲ್ಪ್ ಮಾಡಬೇಕು ಅಂದ್ರೆ ಇಂದೈತು ಐವತ್ತು ರೂಪಾಯಿ ಇವತ್ತು ಇನ್ನೂರ ಐವತ್ತು ರೂಪಾಯಿ ಕೂಡ ಮಾಡಬೇಕು ದುಡಿಮೆ ಮಾಡಿದ್ದ ಹಣ ತೋಟಿ ಆಡ್ಲಿ ಆಟ್ರೆ ಅಂಗಡಿ ಹಾಕೋದು ಸಾಲ ಸಾಲ ಮಾಡಿದ್ರೆ ಆತ್ಮಹತ್ಯೆ ಮಾಡಿಕೊಳ್ಳೋದು ಇದನ್ನ ಗಮನಿಸಿ ನಾನು ತೀರ್ಮಾನ ಮಾಡಿದೆ ಅವತ್ತು ರಾಜ್ಯದಲ್ಲಿ ಯಾವುದೇ ರೀತಿಯಲ್ಲಿ ಆಟ್ರಿ ಈ ರಾಜ್ಯದ ಮಾರಾಟ ಮಾಡಬಾರದು ಅಂತ ಹೇಳಿ ತೀರ್ಮಾನ ಮಾಡುವಂಥದ್ದು ಇದು ನಾವು ಪಡೆದ ಪರವಾಗಿ ನಮ್ಮ ನಡವಳಿಕೆ ಏನಿದೆ ನೀವು ನೆನಪಿಸ್ಕೊಡ್ತಾ ಇದ್ದೇವೆ ಇನ್ನು ಕಬ್ಬೆ ಬೆಲೆ ಕಬ್ಬೆ ಬೆಲೆ ಸರ್ಕಾರ ಸಾವಿರದ ಇನ್ನೂರೈವತ್ತು ಏಳು ಅವರೆ ಇನ್ನೂ ಒಂದು ರೂಪಾಯಿ ಕೊಟ್ಟಿಲ್ಲ ಸಾವಿರದ ಇನ್ನೂರೈತ್ತು ರೂಪಾಯಿ ಮುಂತಾದಿಗೆ ಘೋಷಣೆ ಮಾಡಿದ್ದಾರೆ ರೂಪಾಯಿ ಬಿಡುಗಡೆ ಮಾಡಿಲ್ಲ ಸರ್ಕಾರ ರೈತರ ಬಗ್ಗೆ ಯಾವತ್ತಿ ರೀತಿ ನಡೆಸಿದ್ದಾರೆ ಮಾಡಿ ಆದ್ರಿಂದ ಇವತ್ತು ನಾನು ಕೈ ಜೋಡಿಸಿ ಮನವಿ ಮಾಡತಕ್ಕಂಥ ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಹಲವಾರಿಗೆ ದೇಶದ ಅಭಿವೃದ್ಧಿ ಆರ್ಥಿಕವಾಗಿ ಸದೃಢವಾಗಿ ದೇಶ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಬಹಳ ಮುಖ್ಯ ರಸ್ತೆಗಳ ಇಡೀ ದೇಶದಾದ್ಯಂತ ರಸ್ತೆಗಳು ರೈಲ್ವೆ ಲೈನ್ಗಳಿರ್ಬಹುದು ಇವತ್ತು ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಸ್ವಂತ ದುಡ್ಡೆಯಲ್ಲಿ ಬದುಕ್ತಕ್ಕಂಥ ಅಳವಾಳಿಕೆ ಕಾರ್ಯಕ್ರಮವನ್ನು ಹೊಂದಿದ್ದಾರೆ ಇವತ್ತು ನಾನು ನಿಮಗೆ ಮನವಿ ಮಾಡ್ತೇನೆ ಮುಂದೆ ಸೋಮಣ್ಣವರ ಈ ಕ್ಷೇತ್ರದಲ್ಲಿ ಅನುಷಣಿದ್ದಾರೆ ಆ ಕಾರ್ಯಕ್ರಮಗಳನ್ನ ಪ್ರತಿ ಬಡ ಕುಟುಂಬಗಳ ಆರ್ಥಿಕ ಶಕ್ತಿಯನ್ನು ನಡೆಸಲಿಕ್ಕೆ ನೀವು ಪ್ರತಿನಿತ್ಯ ಸರ್ಕಾರ ಕೂಡ ಎರಡ್ ಸಾವಿರಕ್ಕೆ ಒಂದು ಸಾವಿರ ಕೈಗೊಳ್ಳಬೇಕಾಗಿಲ್ಲ ನೀವು ಇನ್ನೊಬ್ಬರಿಗೆ ನಿಮ್ಮ ಸ್ವಂತ ಭೂಮಿಯಿಂದ ಕೈ ಎತ್ತಿ ಇನ್ನೊಬ್ಬರಿಗೆ ಕೊಡ್ತಕ್ಕಂಥ ಆರ್ಥಿಕ ಶಕ್ತಿ ಈ ದೇಶದಲ್ಲಿ ರಾಜ್ಯದಲ್ಲಿ ಬರಬೇಕಾಗಿದೆ ಅದಕ್ಕೋಸ್ಕರವಾಗಿ ನರೇಂದ್ರ ಮೋದಿ ಅವರಿಗೆ ಈ ಬಾರಿ ನೀವು ಆಯ್ಕೆ ಮಾಡಿ ಆಶೀರ್ವಾದ ಮಾಡಿದ್ರೆ ಒಬ್ಬ